ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ PKL season 12ರ ಆಕ್ಷನ್ ನಡೆಯಲಿದೆ. ಮತ್ತು ಇದಕ್ಕಿಂತ ಮುಂಚೆ ನಾನು ಮೊನ್ನೆ ಅಷ್ಟೇ ನಮ್ಮ ಬೆಂಗಳೂರು ತಂಡ ಟಾರ್ಗೆಟ್ ಮಾಡಬಲ್ಲ ಟಾಪ್ 5 ರೇಡರ್ಸ್ ಯಾರಾಗಬಹುದಂತ ವಿಡಿಯೋ ಮಾಡಿ ಹೇಳಿದ್ದೆ. ಮತ್ತು ಆ ವಿಡಿಯೋದಲ್ಲಿ ನಮ್ಮ ಬೆಂಗಳೂರು ಅಭಿಮಾನಿಗಳಿಂದ ತುಂಬಾ ಉತ್ತಮವಾದ ರೆಸ್ಪಾನ್ಸ್ ಬಂದಿದ್ದು, ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಮ್ಮ ಬೆಂಗಳೂರು ಬುಲ್ಸ್ ಆಕ್ಷನಲ್ಲಿ ಟಾರ್ಗೆಟ್ ಮಾಡಬಲ್ಲ ಡಿಫೆಂಡರ್ಗಳ ಬಗ್ಗೆ ಮಾಹಿತಿಯನ್ನು ಕೊಡುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನಾವು ನಮ್ಮ ಬೆಂಗಳೂರಿನ ಸದ್ಯದ ಸ್ಕ್ವಾಡ್ ಅನ್ನು ನೋಡೋದಾದ್ರೆ, ನಮ್ಮ ಬೆಂಗಳೂರು ಬಳಿ ಈಗಾಗಲೇ 8 NYP ಆಟಗಾರರು ಇದ್ದಾರೆ. ಅಂದರೆ 4 ಎಕ್ಸಿಸ್ಟಿಂಗ್ NYP ಆಟಗಾರರು ಮತ್ತು 4 ನ್ಯೂಲಿ ಸೈನ್ಡ್ NYP ಆಟಗಾರರು ಇದ್ದಾರೆ. ಮತ್ತೆ ಇವರೆಲ್ಲರೂ ಯಂಗ್ ಆಟಗಾರರಾಗಿರುವುದರಿಂದ ನಮ್ಮ ಬೆಂಗಳೂರಿಗೆ ಇಲ್ಲಿ ಎಕ್ಸ್ಪೀರಿಯನ್ಸ್ಡ್ ಆಟಗಾರ ಅಗತ್ಯ ಇದೆ. ಮತ್ತೆ ನಮ್ಮ ಬೆಂಗಳೂರು ತಂಡದ ಪರ್ಸ್ ವ್ಯಾಲ್ಯೂ ಬಗ್ಗೆ ಮಾತಾಡೋದಾದ್ರೆ, ನಮ್ಮ ಬಳಿ ಮೋಸ್ಟ್ ಪ್ರಾಬಬ್ಲಿ ಆಕ್ಷನ್ಗೆ 3.5 ಕೋಟಿಯಿಂದ 4 ಕೋಟಿಯವರೆಗೆ ಬಜೆಟ್ ಇರಬಹುದು. ಯಾಕೆಂದ್ರೆ ನಮ್ಮ ಬೆಂಗಳೂರು ಬಳಿ ಎಲ್ಲ NYP ಆಟಗಾರರೇ ಇದ್ದಾರೆ. ಮತ್ತೆ ಆಕ್ಷನ್ ಅಲ್ಲಿ ಎಲ್ಲ ತಂಡಗಳು ಮಿನಿಮಮ್ 18 ಆಟಗಾರರು ಮತ್ತು ಮ್ಯಾಕ್ಸಿಮಮ್ 25 ಆಟಗಾರನನ್ನು ಪರ್ಚೇಸ್ ಮಾಡಬಹುದು. ನಮ್ಮ ಬಳಿ ಈಗ ಇಲ್ಲಿ 8 ಆಟಗಾರರಿದ್ದು, ಈಗ ನಮಗೆ ಮಿನಿಮಮ್ 10 ಆಟಗಾರ ಅಗತ್ಯವಿದೆ. ಆದರೆ ನಾವಿಲ್ಲಿ ಡಿಫೆಂಡರ್ಗಳ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಯಾಕೆಂದರೆ ಈ ಚಾನಲಲ್ಲಿ ನಿಮಗೆ ಹೀಗೇನೆ ಕಬಡ್ಡಿ ಮತ್ತು ಸ್ಪೋರ್ಟ್ಸ್ ರಿಲೇಟೆಡ್ ಎಲ್ಲ ಅಪ್ಡೇಟ್ಸ್ಗಳು ಸಿಗುತ್ತಾ ಹೋಗುತ್ತೆ. ಹಾಗಾದರೆ ನಾವಿಲ್ಲಿ ನಮ್ಮ ಬೆಂಗಳೂರಿನ ತಂಡ ಟಾರ್ಗೆಟ್ ಮಾಡಬಲ್ಲ ಮೊದಲನೇ ಆಟಗಾರನ ಬಗ್ಗೆ ಮಾತಾಡೋದಾದ್ರೆ ಅವರು ಬಂದ್ಬಿಟ್ಟು ಶುಭಂ ಶಿಂದೆ ಅವರು. ಹೌದು, ಕಳೆದ ಬಾರಿ ಪಟ್ನಾ ಪೈರೇಟ್ಸ್ ಪರವಾಗಿ ಆಡಿದ್ದ ಶುಭಂ ಶಿಂದೆ ಅವರು ಒಂದು ಉತ್ತಮವಾದ ಎಕ್ಸ್ಪೀರಿಯನ್ಸ್ ಡಿಫೆಂಡರ್. ಮತ್ತು ಇವರ ಕಳೆದ ಬಾರಿ ಕೆಲವು ಪಂದ್ಯಗಳಲ್ಲಿ ಪಟ್ನಾ ಪೈರೇಟ್ಸ್ ಕ್ಯಾಪ್ಟನ್ ಕೂಡ ಆಗಿದ್ದರು. ಹಾಗಾಗಿ ಇವರೊಂದು ಎಕ್ಸ್ಪೀರಿಯನ್ಸ್ ಆಟಗಾರನಾಗಿರುವುದರಲ್ಲಿ ಯಾವುದೇ ಡೌಟ್ ಇಲ್ಲ. ಮತ್ತೆ ನಾವಿಲ್ಲಿ ಇವರ ಹೋದ ವರ್ಷದ ಸ್ಟ್ಯಾಟ್ಸ್ ಅನ್ನು ನೋಡೋದಾದ್ರೆ, ಇವರು ಕಳೆದ ಬಾರಿ ಟೋಟಲ್ 22 ಪಂದ್ಯಗಳನ್ನು ಆಡಿದ್ದರು. ಮತ್ತೆ 22 ಪಂದ್ಯಗಳಲ್ಲಿ ಇವರು 56 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಕೂಡ ಗಳಿಸಿದ್ದು, 4 ಹೈಫೈ ಅನ್ನು ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಇಲ್ಲಿ 5 ಸೂಪರ್ ಟ್ಯಾಕಲ್ ಅನ್ನು ಕೂಡ ಗಳಿಸಿದ್ದು, ಇವರು ಕಳೆದ ಬಾರಿ ಪ್ರತಿ ಪಂದ್ಯಕ್ಕೆ ಆವರೇಜ್ ಆಗಿ 2ರಿಂದ 3 ಪಾಯಿಂಟ್ಸ್ ಅನ್ನು ತೆಗೆದಿದ್ದಾರೆ. ಹಾಗಾಗಿ ಇವರೊಂದು ತುಂಬಾನೇ ಉತ್ತಮವಾದ ರೈಟ್ ಕಾರ್ನರ್ ಡಿಫೆಂಡರ್ ಆಗಿದ್ದು, ಇವರನ್ನು ನಮ್ಮ ಬೆಂಗಳೂರು ಕನ್ಸಿಡರ್ ಮಾಡಬಹುದು. ಯಾಕೆಂದರೆ ಇವರೊಂದು ಕ್ಯಾಪ್ಟನ್ಸಿ ಮೆಟೀರಿಯಲ್ ಕೂಡ ಹೌದು. ಮತ್ತೆ ಇವರ ಬೇಸ್ ಪ್ರೈಸ್ ಇಲ್ಲಿ 20 ಲಕ್ಷಗಳು ಇರಬಹುದು. ಹಾಗಾಗಿ ಬೆಂಗಳೂರು ಇವರ ಮೇಲೆ 30ರಿಂದ 50 ಲಕ್ಷಗಳವರೆಗೆ ಬಿಡ್ ಮಾಡಬಹುದು. ಮತ್ತೆ ನಿಮ್ಮ ಇದರ ಬಗ್ಗೆ ಅನಿಸಿಕೆ ಏನು? ಇವರನ್ನು ನಮ್ಮ ಬೆಂಗಳೂರು ಟಾರ್ಗೆಟ್ ಮಾಡಬೇಕಾ? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದ್ರೆ ನಾವಿಲ್ಲಿ ನಮ್ಮ ಬೆಂಗಳೂರು ಟಾರ್ಗೆಟ್ ಮಾಡಬಲ್ಲ ಎರಡನೇ ಆಟಗಾರನ ಬಗ್ಗೆ ಮಾತಾಡೋದಾದರೆ ಅದು ಬೇರೆ ಯಾರೂ ಅಲ್ಲ, Mohammad reza shadloui. ಹೌದು, Mohammad reza shadloui ಅವರು ಕಳೆದ ವರ್ಷದ PKL ನ ಬೆಸ್ಟ್ ಡಿಫೆಂಡರ್ ಕೂಡ ಆಗಿದ್ರು. ಹೌದು, ಇವರೊಬ್ಬ ಆಲ್ರೌಂಡರ್ ಆಗಿದ್ದು ಕಳೆದ ಬಾರಿ ಅವರು ಹರಿಯಾಣ ಸ್ಟೀಲರ್ಸ್ ಪರವಾಗಿ 24 ಪಂದ್ಯಗಳಲ್ಲಿ ಟೋಟಲ್ 131 ಪಾಯಿಂಟ್ಸ್ ಅನ್ನು ಗಳಿಸಿದ್ರು. ಅಂದರೆ 57 ರೇಡ್ ಪಾಯಿಂಟ್ಸ್ ಮತ್ತು 82 ಟ್ಯಾಕಲ್ ಪಾಯಿಂಟ್ಸ್. ಇವರು ಇಲ್ಲಿ 5 ಹೈಫೈಸ್ ಮತ್ತು 4 ಸೂಪರ್ ಟ್ಯಾಕಲ್ ಅನ್ನು ಕೂಡ ಗಳಿಸಿದ್ದಾರೆ. ಹಾಗಾಗಿ ಇವರೊಂದು ತುಂಬಾನೇ ಉತ್ತಮವಾದ ಆಲ್ರೌಂಡರ್ ಆಗಿದ್ದು ಇವರು ಓವರ್ ಆಲ್ ಬೆಸ್ಟ್ ಪ್ಲೇಯರ್ ಅಂತಾನೆ ಹೇಳಬಹುದು. ಇವರನ್ನು ನಮ್ಮ ಬೆಂಗಳೂರು ಟಾರ್ಗೆಟ್ ಮಾಡಲೇಬೇಕು. ಆದರೆ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇವರು ನಮಗೆ ಬೆಂಗಳೂರಿಗೆ ಸಿಗೋದು ತುಂಬಾನೇ ಡೌಟ್. ಯಾಕೆಂದ್ರೆ ನಮ್ಮ BC Ramesh ಅವರು ಯಾವುದೇ ಒಬ್ಬ ಸೂಪರ್ ಸ್ಟಾರ್ ಆಟಗಾರನ ಮೇಲೆ ತನ್ನ ಅರ್ಧಕ್ಕಿಂತಲೂ ಹೆಚ್ಚು ಪರ್ಸ್ ವ್ಯಾಲ್ಯೂ ಅನ್ನು ಒಂದೇ ಆಟಗಾರನಿಗೆ ಕೊಡ್ತಾರೆ ಅಂತ ಯಾವುದೇ ಕಾರಣ ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ ಸದ್ಲೋಯಿ ಅವರು ನಮಗೆ ಈ ಬಾರಿನ ಆಕ್ಷನ್ ಅಲ್ಲಿ ಒಂದು ಎಕ್ಸ್ಪೆನ್ಸಿವ್ ಆಟಗಾರನಾಗೋದ್ರಲ್ಲಿ ಯಾವುದೇ ಡೌಟ್ ಕಾಣಿಸ್ತಾ ಇಲ್ಲ. ಈ ಬಾರಿನ ಆಕ್ಷನ್ ಅಲ್ಲಿ 1 ಕೋಟಿಗಿಂತ ಹೆಚ್ಚು ಪ್ರೈಸ್ಗೆ ಆರಾಮದಲ್ಲೇ ಸೋಲ್ಡ್ ಆಗುತ್ತಾರೆ. ಮತ್ತೆ ಹರಿಯಾಣ ಸ್ಟೀಲರ್ಸ್ ಅವರು ಕೂಡ ಇವರ ಮೇಲೆ FBM card ಅನ್ನು ಯೂಸ್ ಮಾಡೋ ಸಾಧ್ಯತೆ ಇದೆ. ಹಾಗಾಗಿ ಇವರಂತ ನಮ್ಮ ಬೆಂಗಳೂರಿಗೆ ಸಿಗೋದು ತುಂಬಾನೇ ಡೌಟ್. ಮತ್ತು ಇದರ ನಂತರ ನಾವಿಲ್ಲಿ ನಮ್ಮ ಮೂರನೇ ಆಟಗಾರನ ಬಗ್ಗೆ ಮಾತಾಡೋದಾದರೆ ಅದು ನಿತಿನ್ ರಾವಲ್ ಅವರು. ಹೌದು, ನಿತಿನ್ ರಾವಲ್ ಅವರು ಕಳೆದ ವರ್ಷ ಕೂಡ ಬೆಂಗಳೂರು ಪರವಾಗಿ ಆಡಿದ್ದರು. ಮತ್ತು ಇವರೊಂದು ತುಂಬಾ ಉತ್ತಮವಾದ ಆಟಗಾರನಾಗಿದ್ದು ಇವರು ಕಳೆದ ಬಾರಿ ಟಾಪ್ ಡಿಫೆಂಡರ್ಸ್ಗಳ ಲಿಸ್ಟಲ್ಲಿ 5ನೇ ಸ್ಥಾನದಲ್ಲಿ ಇದ್ದರು. ಇವರು ಕಳೆದ ಬಾರಿ ಬೆಂಗಳೂರು ಪರವಾಗಿ 22 ಪಂದ್ಯಗಳನ್ನು ಆಡಿದ್ದು ಟೋಟಲ್ 74 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ಇದರಲ್ಲಿ ಇವರು 5 ಹೈಫೈಸ್ ಅನ್ನು ಗಳಿಸಿದ್ದು 8 ಸೂಪರ್ ಟ್ಯಾಕಲ್ ಅನ್ನು ಕೂಡ ಗಳಿಸಿದ್ದಾರೆ. ಇವರ ಇಲ್ಲಿ ಆವರೇಜ್ ಬಗ್ಗೆ ಮಾತಾಡೋದಾದ್ರೆ ಇವರು ಪ್ರತಿ ಪಂದ್ಯದಲ್ಲಿ 3ರಂತೆ ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ನನ್ನ ಪ್ರಕಾರ ಅಂತೂ ಇವರು RCBಗೆ FBM card ಅನ್ನು ಯೂಸ್ ಮಾಡಲು ಬೆಸ್ಟ್ ಆಪ್ಷನ್. ಯಾಕೆಂದ್ರೆ ಕಳೆದ ವರ್ಷ ಇವರು ನಮ್ಮ ಬೆಂಗಳೂರಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ನಂತರ ನಾವಿಲ್ಲಿ ನಮ್ಮ ಲಿಸ್ಟಿನ ಮೂರನೇ ಆಟಗಾರನ ಬಗ್ಗೆ ಮಾತಾಡೋದಾದ್ರೆ ಕಳೆದ ಬಾರಿ ಜೈಪುರ್ ಪರವಾಗಿ ಆಡಿದ ಅಂಕುಶ್ ರಾಠಿ ಅವರು. ಅಂಕುಶ್ ರಾಠಿ ಅವರೊಬ್ಬ ಲೆಫ್ಟ್ ಕವರ್ನ ಡಿಫೆಂಡರ್. ಮತ್ತು ಇವರು ಕಳೆದ ಬಾರಿ ಜೈಪುರ್ ಪರವಾಗಿ ಟೋಟಲ್ 23 ಪಂದ್ಯಗಳನ್ನು ಆಡಿದ್ದು 68 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಕೂಡ ಗಳಿಸಿದ್ದರು. ಇವರು ಇಲ್ಲಿ 3 ಹೈಫೈ ಅನ್ನು ಕೂಡ ಗಳಿಸಿದ್ದು 3 ಸೂಪರ್ ಟ್ಯಾಕಲ್ ಅನ್ನು ಕೂಡ ಗಳಿಸಿದ್ದಾರೆ. ಮತ್ತೆ ಕಳೆದ ಬಾರಿ ಇವರು ಪ್ರತಿ ಪಂದ್ಯದಲ್ಲಿ ಆವರೇಜ್ ಆಗಿ 3ರಂತೆ ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಕೂಡ ಗಳಿಸಿದ್ದಾರೆ. ಹಾಗಾಗಿ ಓವರ್ ಆಲ್ ಆಗಿ ನೋಡೋದಾದ್ರೆ ಇವರೊಂದು ಉತ್ತಮವಾದ ಆಟಗಾರನಾಗಿದ್ದು ನಮ್ಮ ಬೆಂಗಳೂರು ಇವರನ್ನು ಡೆಫಿನೆಟ್ ಆಗಿ ಟಾರ್ಗೆಟ್ ಮಾಡಬೇಕು. ಆದರೆ ನಾವಿಲ್ಲಿ ನೋಡಬೇಕು, ಇಲ್ಲಿ ಏನಾದರೂ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಅವರು FBM ಕಾರ್ಡನ್ನು ಯೂಸ್ ಮಾಡಿ ಇವರನ್ನು ಪುನಃ ತಂಡಕ್ಕೆ ಶಾಮೀಲು ಮಾಡುತ್ತಾ ಅಂತ. ಹಾಗಾದರೆ ನಾವಿಲ್ಲಿ ನನ್ನ ಲಿಸ್ಟ್ನ ನಾಲ್ಕನೇ ಆಟಗಾರನ ಬಗ್ಗೆ ಮಾತಾಡೋದಾದ್ರೆ ಅಮನ್ ಅವರು. ಅಮನ್ ಅವರು ಕಳೆದ ಬಾರಿ ಪುಣೇರಿ ಪಲ್ಟನ್ಸ್ ಪರವಾಗಿ ಆಡಿದ್ದು ಇವರು ಕೂಡ ಒಂದು ಲೆಫ್ಟ್ ಕಾರ್ನರ್ನ ಡಿಫೆಂಡರ್ ಆಗಿದ್ದಾರೆ. ಮತ್ತು ಇವರ ಬಳಿ ಕೂಡ ಇಲ್ಲಿ ಉತ್ತಮವಾದ ಎಕ್ಸ್ಪೀರಿಯನ್ಸ್ ಕೂಡ ಇದ್ದು ಇವರು ಒಬ್ಬ ಬೆಸ್ಟ್ ಆಟಗಾರ ಎನ್ನುವುದರಲ್ಲಿ ಯಾವುದೇ ಡೌಟ್ ಇಲ್ಲ. ಅಮನ್ ಅವರು ಕಳೆದ ಬಾರಿ 16 ಪಂದ್ಯಗಳನ್ನು ಆಡಿದ್ದು ಈ 16 ಪಂದ್ಯಗಳಲ್ಲಿ ಇವರು 52 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಕೂಡ ಗಳಿಸಿದ್ದಾರೆ. ಮತ್ತು ಇವರು 5 ಹೈಫೈಸ್ ಅನ್ನು ಕೂಡ ಗಳಿಸಿದ್ದು 5 ಸೂಪರ್ ಟ್ಯಾಕಲ್ ಅನ್ನು ಕೂಡ ಪಡೆದುಕೊಂಡಿದ್ದಾರೆ. ಮತ್ತು ಇವರು ಕೂಡ ಇಲ್ಲಿ ಪ್ರತಿ ಪಂದ್ಯಕ್ಕೆ ಆವರೇಜ್ ಆಗಿ 3ರಂತೆ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಹಾಗಾಗಿ ಇವರು ಕೂಡ ಒಂದು ತುಂಬಾ ಉತ್ತಮ ಡಿಫೆಂಡರ್ ಆಗಿರುವುದರಿಂದ ಇವರನ್ನು ಕೂಡ ಇಲ್ಲಿ ಬೆಂಗಳೂರು ಆಕ್ಷನ್ ಅಲ್ಲಿ ಕನ್ಸಿಡರ್ ಮಾಡಬಹುದು. ನಿಮಗೇನು ಅನಿಸುತ್ತೆ, ಬೆಂಗಳೂರು ಇಲ್ಲಿ ಇವರನ್ನು ಟಾರ್ಗೆಟ್ ಮಾಡೋ ಸಾಧ್ಯತೆ ಎಷ್ಟಿದೆ? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗಾದರೆ ನಾವಿಲ್ಲಿ ನನ್ನ ಲಿಸ್ಟಿನ ಅಂತಿಮವಾದ ಆಟಗಾರನ ಬಗ್ಗೆ ಮಾತಾಡೋದಾದರೆ ಅದು ಬೇರೆ ಯಾರೂ ಅಲ್ಲ, ಸೌರಭ್ ನಂದಲ್ ಅವರು. ಹೌದು, ಸೌರಭ್ ನಂದಲ್ ಅವರು ಕಳೆದ ಬಾರಿ ಬೆಂಗಳೂರು ಪರವಾಗಿ ಆಡಿದ್ದು ಇವರ ಕಳಪೆ ಪ್ರದರ್ಶನದಿಂದಾಗಿ ಬೆಂಗಳೂರು ಇವರನ್ನು ಆಕ್ಷನ್ಗೆ ರಿಲೀಸ್ ಮಾಡಿದೆ. ಇವರೊಬ್ಬ ರೈಟ್ ಕಾರ್ನರ್ ಡಿಫೆಂಡರ್ ಆಗಿದ್ದು ಕಳೆದ ವರ್ಷ ಇವರು 20 ಪಂದ್ಯಗಳಲ್ಲಿ 35 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಅಷ್ಟೇ ಗಳಿಸಿದ್ದರು. ಅಂದರೆ ಇವರು ಕಳೆದ ವರ್ಷದ PKL season ಅಲ್ಲಿ ಒಂದೇ ಒಂದು ಹೈಫೈ ಅನ್ನು ಗಳಿಸಿಲ್ಲ. ಆದರೆ ಇವರಲ್ಲಿ ಟೋಟಲ್ 5 ಸೂಪರ್ ಟ್ಯಾಕಲ್ಸ್ ಅನ್ನು ಗಳಿಸಿದ್ದಾರೆ.
ಆದರೂ ಕೂಡ ಇವರೊಂದು ಉತ್ತಮವಾದ ಎಕ್ಸ್ಪೀರಿಯನ್ಸ್ ಡಿಫೆಂಡರ್ ಆಗಿರುವುದರಿಂದ ಇವರಲ್ಲಿ ಕಮ್ಬ್ಯಾಕ್ ಮಾಡೋದ್ರಲ್ಲಿ ಅಂತೂ ಯಾವುದೇ ಡೌಟ್ ಇಲ್ಲ. ಹಾಗಾಗಿ ಇಲ್ಲಿ ಏನಾದರೂ ಬೆಂಗಳೂರಿಗೆ ಬೇರೆ ಆಟಗಾರರು ಸಿಗದೇ ಹೋದಲ್ಲಿ ಬೆಂಗಳೂರು ಸೌರಭ್ ನಂದಲನ್ನು ಕೂಡ ಬೈ ಮಾಡೋದರ ಬಗ್ಗೆ ಯೋಚನೆಯನ್ನು ಮಾಡಬಹುದು. ಹಾಗಾದರೆ ಇದು ನನ್ನ ಪ್ರಕಾರ PKL season 12ರ ಆಕ್ಷನ್ಗೆ ನಮ್ಮ ಬೆಂಗಳೂರು ಬುಲ್ಸ್ ಟಾರ್ಗೆಟ್ ಮಾಡಬಲ್ಲ ಟಾಪ್ DEFENDERS. ನಿಮ್ಮ ಇದರ ಬಗ್ಗೆ ಅಭಿಪ್ರಾಯ ಏನು? ನಿಮ್ಮ ಪ್ರಕಾರ ಆಕ್ಷನಲ್ಲಿ ಬೆಂಗಳೂರು ಯಾವ ಒಂದು ಡಿಫೆಂಡರ್ ಅನ್ನು ಟಾರ್ಗೆಟ್ ಮಾಡಬಹುದು? ಎಲ್ಲವೂ ಕೂಡ ನೀವು ನನಗಿಲ್ಲಿ ತಿಳಿಸಬಹುದು. ಮತ್ತು ನೀವೇನಾದರೂ ನನ್ನ ಈ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಯಾಕೆಂದರೆ ನಿಮ್ಮ ಒಂದು ಲೈಕ್ನಿಂದ ನನಗೆ ಇನ್ನೂ ಕೂಡ ವೀಡಿಯೋಸ್ ಮಾಡಲು ಮೋಟಿವೇಶನ್ ಸಿಗುತ್ತೆ. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದೆ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.